ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ ಶ್ರೀಮದ್ ರಾಮಾಯಣಕ್ಕೆ ಸ್ವಾಗತ. ಇಂದು ನಾವು ವಿಶೇಷವಾದ ದಿನವೊಂದು ಸಂಭ್ರಮಿಸೋ ದಿನಾಚರಣೆ. ಯಾಕೆ ಅಂತಂದ್ರೆ ಇವತ್ತು ಪ್ರಭು ಶ್ರೀ ರಾಮಚಂದ್ರರು ಕರ್ನಾಟಕಕ್ಕೆ ಬಂದಿರುವ ಸ್ಥಳವನ್ನು ನಾವೆಲ್ಲರೂ ನೋಡೋಕ್ಕೋಸ್ಕರ ಬಂದಿದ್ದೀವಿ. ಅದೇ ಈ ಕರ್ನಾಟಕದ ಕರಡಿಗುಡ್ಡ. ಕರಡಿಗುಡ್ಡಕ್ಕೆ ಪ್ರಥಮ ಬಾರಿಗೆ ಪ್ರಭು ಶ್ರೀ ರಾಮಚಂದ್ರರು ಹಾಗೂ ಲಕ್ಷ್ಮಣರ ಸಮೇತವಾಗಿ ಬಂದು ಸೇರ್ತಾರೆ. ಯಾಕೆ ಅಂದ್ರೆ ಸಂತೋಷ ಒಂದ್ ಕಡೆ ಕರ್ನಾಟಕಕ್ಕೆ ಬಂದಿದ್ದಾರೆ ಅಂತೇಳಿ, ಇನ್ನೊಂದ್ ಕಡೆ ಏನಂತಂದ್ರೆ ದುಃಖವಾದ ವಿಚಾರ, ಸೀತಾಮಾತೆಯನ್ನು ಕಳೆದುಕೊಂಡ ದುಃಖದಲ್ಲಿ ಪ್ರಭು ಶ್ರೀರಾಮಚಂದ್ರರು ಇರ್ತಾರೆ. ಯಾಕೆಂದ್ರೆ ಅವರ ದುಃಖದಲ್ಲಿ ನಾವು ಕೂಡ ಪಾಲ್ಗೊಂಡು ಜೊತೆ ಜೊತೆಯಾಗಿ ನಾವು ಉತ್ತರ ಪ್ರದೇಶದಿಂದ ಇಲ್ಲಿ ಗಂಟ ಸಾಗಿ ಬಂದಿದ್ದೇವೆ. ನಿಮಗೆಲ್ಲರಿಗೂ ಕರ್ನಾಟಕದ ಕರಡಿಗುಡ್ಡಕ್ಕೆ ಸ್ವಾಗತ. ನೋಡಿ ವೀಕ್ಷಕರೇ, ರಾಮನ್ನ ಹರಿಸಿ ಬರ್ತಿರ್ತಕ್ಕಂಥ ನಮಗೆ ಕರ್ನಾಟಕದಲ್ಲಿ ಪ್ರಭು ಶ್ರೀರಾಮಚಂದ್ರರನ್ನು ಹುಡ್ಕೊಂಡು ಬಂದಂತಹ ನಮಗೆ ಅದ್ಧೂರಿವಾದ ಸ್ವಾಗತವನ್ನು ಸ್ವಾಗತಿರ್ತಕ್ಕಂತಹ ರಾಮದುರ್ಗ ತಾಲೂಕಿನ ಕರಡಿಗುಡ್ಡದ ಗ್ರಾಮಸ್ಥರು ತುಂಬಾ ಖುಷಿಪಟ್ಟು ನಮ್ಮನ್ನ ಸ್ವಾಗತಿಸಿದ್ದಾರೆ. ರಾಮದುರ್ಗ ತಾಲೂಕಿನ ಕರಡಿಗುಡ್ಡದ ಗ್ರಾಮಸ್ಥರು ಎಷ್ಟು ಅದ್ದೂರಿಯಾಗಿ ಸಾಗಿಸ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಪ್ರಭು ಶ್ರೀರಾಮಚಂದ್ರನ ಅರಸಿ ನಾವು ಇದು ಒಂದು ಜಾಗಕ್ಕೆ ಬಂದಿದ್ದೀವಿ. ಯಾವ ಒಂದು ಕಾಡಾಲಿನಲ್ಲಿ ರಾಕ್ಷಸರು ಇದ್ದಂತಹ ಜಾಗದಲ್ಲಿ ಪ್ರಭು ಶ್ರೀರಾಮಚಂದ್ರರು ರಾಕ್ಷಸರ ಸಂಹಾರ ಮಾಡಿ ಯೋಗ್ಯವಾದ ಜನರು ವಾಸಿಸಲು ಯೋಗ್ಯವಾದ ಸ್ಥಳವನ್ನ ಮಾಡಿಕೊಟ್ಟು ಇವತ್ತು ಇವರೆಲ್ಲರೂ ಈ ಜಾಗದಲ್ಲಿ ವಾಸ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ವಿಷ್ಣುವಿನ ಅವತಾರಿಯಾದ ಪ್ರಭು ಶ್ರೀರಾಮಚಂದ್ರರು ಈ ಭೂಮಿ ಮೇಲೆ ಪಾದಸ್ಪರ್ಶ ಮಾಡಿದ್ದಾರೆ. ಅಂತ ಒಂದು ಊರಿನ ಸ್ಥಳದಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ಇಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿ ಒಬ್ರು ಸಹ ಪುಣ್ಯವಂತರ, ಮೋಕ್ಷದ ಹಾದಿ ಹಿಡಿತಕ್ಕಂಥದ್ದು. ಯಾವುದೇ ಪಾಪ ಮಾಡಿದ್ರು ಕಳೆಯುವಂಥ ಜಾಗ ಯಾವುದು ಅಂತ ಹೇಳಿದ್ರೆ ನಮ್ಮ ಕರಡಿಗುಡ್ಡ ಅಂತ ಹೇಳ್ಕೊಳ್ಳೋಕೆ ನಾವು ಹೆಮ್ಮೆ ಪಡಬೇಕು. ಯಾಕೆ ಅಂದ್ರೆ ಒಂದೇ ಒಂದು ಸಣ್ಣ ವಿಚಾರ, ಪ್ರಭು ಶ್ರೀರಾಮಚಂದ್ರರು ಈ ಭೂಮಿ ಮೇಲೆ ಕಾಲಿಟ್ಟು ಪಾವನ ಮಾಡಿ ಮುಂದಕ್ಕೆ ಹೋಗಿದ್ದಾರೆ. ಪ್ರಭು ಶ್ರೀರಾಮಚಂದ್ರರು ಹುಟ್ಟಿದ್ದೇನೆ ತಾನು ಸೃಷ್ಟಿ ಮಾಡಿರ್ತಕ್ಕಂಥ ಜಗತ್ತನ್ನ ಸತ್ಕರಿಸಿ ಅದನ್ನ ಉದ್ಧಾರ ಮಾಡಬೇಕು ಅಂತ ಬಂದ್ರು. ಆ ಕಾರ್ಯದಲ್ಲಿ ನಮ್ಮ ಕರುನಾಡಿನ ರಾಮದುರ್ಗ ತಾಲೂಕಿನ ಕರಡಿಗುಡ್ಡನು ಒಂದಾಗಿದೆ ಅಂತ ಹೇಳಿ ಇಲ್ಲಿನ ಜನ ತುಂಬಾ ಹೆಮ್ಮೆ ಪಡ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿ ಅವ್ರ ಅವರ ಗಂಟಲಿನಲ್ಲಿ ಎಷ್ಟು ಗಟ್ಟಿಯಾದ ಒಂದು ಶ್ರೀ ಪ್ರಭು ಶ್ರೀರಾಮಚಂದ್ರರ ಒಂದು ಧ್ವನಿ ಬರುತ್ತೆ ಅಂತ ನೀವೇ ಕೇಳ್ಕೊಡ್ರಿ. ಅವ್ರು ಖುಷಿ ಪಟ್ಟಿದ್ದಾರೆ, ಅದನ್ನ ಅವ್ರ ಬಾಯಿಂದ ಕೇಳೋಣ. ಜೈ ಶ್ರೀರಾಮ್! ನೋಡಿ, ಅವ್ರ ಸಂತೋಷಕ್ಕೆ ಪಾರೇ ಇಲ್ಲ.
ಜಗತ್ತಲ್ಲಿ ರೈತನಿಗಿಂತ ಮಿಗಿಲಾದದ್ದು ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ನೋಡಿ ವೀಕ್ಷಕರೇ, ಬೆಳ್ಳಂ ಬೆಳಗ್ಗೆ ಇವತ್ತು ಸರಿಸುಮಾರು ಹತ್ತು ಗಂಟೆ ಸಮಯ ಆಗಿರಬೇಕು. ತನ್ನ ಕಾರ್ಯದಲ್ಲಿ ಕಾರ್ಯೋನ್ಮುಖನಾಗಿದ್ದಾನೆ. ಇದು ಈ ದೇಶದ ಬೆನ್ನೆಲುಬು ಅಂತಲೇ ನಾವು ಹೇಳೋದು ಸಂತೋಷ ಪಡಬೇಕು. ವೀಕ್ಷಕರೇ, ಅಲ್ಲಿ ಜಟಾಯುಗೆ ಮೋಕ್ಷವನ್ನು ನೀಡಿ ಸೀತಾಮಾತೆ ದೇವಿಯನ್ನು ಹುಡ್ಕೊಳ್ತಾ ಪ್ರಯಾಣ ಮಾಡ್ಕೊಳ್ತಾ ಮುಂದೆ ಬರೆದು ಅವರು ಬರ್ತಾರೆ. ಇದೇ ಬೆಳಗಾವಿ ತಾ ಬೆಳಗಾವಿ ಡಿಸ್ಟಿಕ್ಕು ಮತ್ತೆ ರಾಮದುರ್ಗ ತಾಲೂಕಿನ ಕರಡಿಗುಡ್ಡ ಗ್ರಾಮಕ್ಕೆ ಬಂದು ತಲುಪ್ತಾರೆ. ಅಂದು ರಾಕ್ಷಸರು ಇರ್ತಕ್ಕಂತಹ ಒಂದು ದೊಡ್ಡ ಅರಣ್ಯವಾಗಿತ್ತು. ಇವತ್ತು ಜನಗಳು ವಾಸಿಸುವಂತಹ ಸ್ಥಳ ಆಗಿದೆ. ನಾವು ತ್ರೇತಾಯುಗದ ವಿಚಾರವನ್ನು ತಿಳ್ಕೊತಾ ಇದ್ದೀವಿ, ಇಂದು ಕಲಿಯುಗದಲ್ಲಿ ನಾವು ನಿಂತಿದ್ದೀವಿ. ಇಂದಿಗೂ ಪ್ರಭು ಶ್ರೀ ರಾಮಚಂದ್ರರು ಇಲ್ಲಿ ನೆಲೆಯಾಗಿ ನಿಂತು ತನ್ನ ಹುರುಹುಗಳನ್ನು ಬಿಟ್ಟೋಗಿರೋ ಸಾಕ್ಷಿ ಸಮೇತವಾಗಿ ನಮಗೆ ದೊರಕ್ತಾ ಇರೋ ಒಂದು ವಿಚಾರ ಇದು. ನಮಗೆ ಅತ್ಯಂತ ಸಂತೋಷವಾದಂಥ ವಿಚಾರ. ಪ್ರಭು ಶ್ರೀರಾಮಚಂದ್ರರು ಬಂದು ಹೋಗಿದ್ದ ಅವರು ಬರಬೇಕಾದ್ರೆ ಅಯೋಮುಖಿ ಎಂಬ ರಾಕ್ಷಸಿಯು ಅಡ್ಡವಾಗಿ ಸಿಗ್ತಾಳೆ. ಅವರ ದುಃಖದಲ್ಲಿ ಅವರು ಪ್ರಯಾಣ ಮಾಡ್ತಾ ಇರ್ತಾರೆ. ಸೀತಾಮಾತೆ ಸಿಗ್ಲಿಲ್ಲ ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರರು ಮತ್ತು ಲಕ್ಷ್ಮಣರು ತಮ್ಮ ದುಃಖದಲ್ಲಿ ಬರಬೇಕಾದ್ರೆ ಅಯೋಮುಖಿ ಎಂಬ ರಾಕ್ಷಸಿ ಅಡ್ಡ ನಿಂತು ಲಕ್ಷ್ಮಣನನ್ನು ಮೋಹಿಸಲು ಮುಂದಾಗ್ತಾಳೆ. ಕೋಪಗೊಂಡ ಲಕ್ಷ್ಮಣ ಅವಳನ್ನು ಸಂಹರಿಸಲು ಯುದ್ಧಕ್ಕೆ ನಿಲ್ತಾನೆ. ಸುಮಾರು ಕಾಲಗಳ ಕಾಲ ಯುದ್ಧ ನಡೆಯುತ್ತೆ. ಅವಳು ಸೋತೋಗಿ ಭಯಂಕರವಾದ ಮೊದಲೇ ಕೋಪಗೊಂಡಂತಹ ಲಕ್ಷ್ಮಣ ಆ ಕೋಪದಿಂದ ಸಂಹರಿಸಲು ಅವಳಿಂದ ಹೋದಾಗ ಅವಳು ಅಲ್ಲಿಂದ ಓಡಿ ಹೋಗ್ತಾಳೆ. ಇದೇ ಕರಡಿಗುಡ್ಡದಿಂದ ಓಡಿ ಹೋಗ್ತಾಳೆ. ಅವಳು ಓಡಿ ಹೋಗಿರ್ತಕ್ಕಂತಹ ಗುಹೆಯು ಸಹ ನಾವಿಂದು ನೋಡಬಹುದು. ಅಂತಹ ಗುಹೆ ಒಳಗಡೆ ನಾವೆಲ್ಲರೂ ನಿಂತಿದ್ದೀವಿ. ನಿಮಗೆ ತೋರಿಸ್ತೀನಿ ಬನ್ನಿ ನನ್ನ ಪ್ರೀತಿಯ ವೀಕ್ಷಕರೇ. ನೋಡಿ ವೀಕ್ಷಕರೇ, ಅವಳು ಅಲ್ಲಿಂದ ಓಡೋಗ್ತಾಳಲ್ಲ, ಆ ಒಂದು ಇದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾ, ಅಂತೂ ಇಂತೂ ಏನೋ ಮಾಡಿ ಅವಳು ಓಡೋಗಿರೋ ಜಾಗಕ್ಕಂತೂ ಬಂದಿದ್ದೀವಿ. ನೋಡಿ ಹೇಗಿದೆ, ಎಷ್ಟು ಕಠೋರವಾದ ಇದರಲ್ಲಿ ಅವನ್ ಇವತ್ತು ನೋಡೋದಕ್ಕೆ ಈ ಥರ ಇರಬೇಕಾದ್ರೆ ಅವತ್ತಿನ ಯಾವ ರೀತಿಯಾಗಿ ನಮಗಿದೆಲ್ಲ ಸಿಗ್ಬೋದು ನೋಡಿ. ನಿಮಗೆಲ್ಲ ಕೆಳಗಡೆ ಕಾಣಿಸ್ತಾ ಇದೆಲ್ಲ, ನಾವು ಇವಾಗ ಗುಡ್ಡದ ಮೇಲೆ ನಿಂತಿದ್ದೀವಿ. ಒಂಚೂರು ಕೆಳಗಡೆಗೆ ಹೋದ್ರೆ ಅದು ನೀಟಾಗಿ ಕಾಣಿಸುತ್ತೆ. ಆ ರಾಕ್ಷಸಿಯು ಇಲ್ಲಿಂದನೇ ತಾನು ಲಕ್ಷ್ಮಣನಿಂದ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾಳೆ. ಇದೇ ಜಾಗದಲ್ಲಿ ಇದು ಜಮಖಂಡಿಗೆ ಹೋಗಿ ತಲುಪುತ್ತೆ ಅಂತ ಹೇಳಿ ಇಲ್ಲಿನ ಸ್ಥಳೀಕರ ವಿಚಾರ.
ವೀಕ್ಷಕರೇ, ಪ್ರಭು ಶ್ರೀರಾಮಚಂದ್ರರು ಮತ್ತೆ ಲಕ್ಷ್ಮಣರು ಒಡಗೂಡಿ ಏನು ಈ ಕರಡಿಗುಡ್ಡಕ್ಕೆ ಪ್ರಯಾಣ ಬೆಳೆಸ್ತಾರೆ. ಪ್ರಯಾಣ ಬೆಳೆಸಿದ ನಂತರ ಆ ಅಯೋಮುಖಿ ಎಂಬ ರಾಕ್ಷಸಿಯನ್ನ ಇಲ್ಲಿಂದ ಓಡಿಸಿ ಮುಂದೆ ಅದೇ ದುಃಖದಲ್ಲಿ ಪ್ರಯಾಣ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇದೇ ಒಂದು ಕರಡಿಗುಡ್ಡದಲ್ಲಿ ಕಬಂಧ ಎಂಬ ದೊಡ್ಡ ರಾಕ್ಷಸನಿರ್ತಾನೆ. ಅವನ ಇತಿಹಾಸ ಅಂತಿಂತದಲ್ಲ. ಯಾಕೆ ಅಂದ್ರೆ ಅವನು ಇಂದ್ರನಿಂದ ಶಾಪಗ್ರಸ್ತನಾಗಿ ಇಲ್ಲಿ ಬಂದು ಪ್ರಭು ಶ್ರೀ ರಾಮಚಂದ್ರರಿಗೋಸ್ಕರನೇ ಕಾಯ್ಕೊಂಡು ನಿಂತ್ಕೊಂಡಿರ್ತಾನೆ. ಆದ್ರೆ ಅವನಿಗೂ ಗೊತ್ತಿರೋದಿಲ್ಲ ಇವರೇ ಪ್ರಭು ಶ್ರೀ ರಾಮಚಂದ್ರರು ಅಂತ ಹೇಳಿ. ಅವನ ಶಾಪ ವಿಮೋಚನೆ ಆಗ್ಬೇಕು ಅಂತಂದ್ರೆ ಅವನು ಈ ಪ್ರಭು ಶ್ರೀ ರಾಮಚಂದ್ರನ ಅಂತ್ಯ ಆಗ್ಬೇಕಾಗುತ್ತೆ. ಅಂತ್ಯ ಆದ ನಂತರನೇ ಅವನಿಗೆ ಗೊತ್ತಾಗುತ್ತೆ ನಾನು ಇಲ್ಲಿ ಒಬ್ಬ ರಾಕ್ಷಸರನಾಗಿ ಶಾಪಗ್ರಸ್ತನಾಗಿದ್ದೀನಿ ಅಂತ ಹೇಳಿ. ಅಂತ ಒಂದು ಜಾಗ ನಮ್ಮದೇ ಕರ್ನಾಟಕದ ರಾಮದುರ್ಗ ತಾಲೂಕಿನ ಕರಡಿಗುಡ್ಡದಲ್ಲಿದೆ. ಅಂತ ರಾಕ್ಷಸರನ್ನ ಸಂಹಾರ ಮಾಡಿ ಮೋಕ್ಷವಿತ್ತಂತಹ ಜಾಗದಲ್ಲಿ ನಾವಿವತ್ತು ನಿಂತ್ಕೊಂಡಿದ್ದೀವಿ. ಅಂತ ಒಂದು ಜಾಗ ನೋಡೋ ಒಂದು ಸುವರ್ಣ ಅವಕಾಶ ನಮ್ಮೆಲ್ಲರಿಗೂ ಸಿಕ್ಕಿದೆ. ಬನ್ನಿ, ಇಲ್ಲಿನ ಸ್ಥಳೀಕರನ್ನ ವಿಚಾರಿಸಿ ಅದ್ರ ಬಗ್ಗೆ ತಿಳ್ಕೊಂಡು ನಾವು ತಿಳ್ಕೊಳ್ಳೋಣ. ನೀವು ಇಲ್ಲಿ ಬಂದು ಒಂದು ಸಲಿ ಈ ಒಂದು ಜಾಗನ ನೀವು ನೋಡಿ ಅದೆಷ್ಟು ಚೆನ್ನಾಗಿದೆ ಅಂತಂದ್ರೆ ನೋಡಿ ವೀಕ್ಷಕರೇ, ಇಲ್ಲಿನ ನಮ್ಮ ಕರಡಿಗುಡ್ಡ, ಕರಡಿಗುಡ್ಡದಲ್ಲಿ ಕಬಂಧ ಕಬಂಧ ಎಂಬ ರಾಕ್ಷಸನ ಸಂಹಾರ ಮಾಡಿರೋ ಜಾಗಕ್ಕೆ ನಾವು ಹೋಗ್ತಾ ಇದೀವಿ. ನೋಡಿ, ಕಬಂಧ ಹೇಗಿದ್ದ ಅಂತಂದ್ರೆ ತಾನು ಹೊಟ್ಟೆಯಲ್ಲಿ ಇರ್ತಕ್ಕಂಥದ್ದು ಕಣ್ಣು ಇತ್ತು ಅವನಿಗೆ, ಮೇಲ್ಭಾಗ ಅವನಿಗೆ ಬೇರೆನೇ ಇತ್ತು, ಕೈ ಬೇರೆ ಕಡೆ ಇತ್ತು, ಕಾಲ್ ಬೇರೆ ಕಡೆ ಇತ್ತು. ಯಾವ ರೀತಿ ಅಂದ್ರೆ ನಾವು ಅನ್ಕೊಂಡಿಲ್ಲ ಅಂತ ದೊಡ್ಡ ದೈತ್ಯ ರಾಕ್ಷಸನಾಗಿ ಕಬಂಧ ರಾಕ್ಷಸರಿರ್ತಾನೆ. ಅದೇ ವಿಕಾರವಾದ ಒಂದು ಆಕೃತಿಯಲ್ಲೇ ಅಂದಿನಿಂದ ಹಿಂದುವರೆಗೂ ಬಿದ್ದಿದೆ ನೋಡಿ. ಇಲ್ಲಿ ಪ್ರಭು ಶ್ರೀ ರಾಮಚಂದ್ರರ ಪಾದುಕೆಯನ್ನು ಇಟ್ಕೊಂಡಿದ್ದಾರೆ. ಕಬಂಧನ್ ಕಬಂಧನೆಂಬ ರಾಕ್ಷಸನ ಸಂಹಾರ ಮಾಡಿ ಮೋಕ್ಷವಿತ್ತಂತಹ ಜಾಗ. ಆ ಜಾಗದಲ್ಲಿ ಕಬಂಧನ ಇದೇ ಆಕೃತಿಯಾಗಿದ್ದೇನೋ ಅನ್ನೋ ತರನೇ ಒಂದು ಕಲ್ಲು ಬಂಡೆ ತನಗೆ ತಾನಾಗೆ ಉದ್ಭವ ಆಗಿದೆ ಅಂತ ಹೇಳಿ ಇಲ್ಲಿನ ಸ್ಥಳೀಕರು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂತ ಒಂದು ಜಾಗದಲ್ಲಿ ಇದ್ದೀವಿ. ಇಲ್ಲಿಂದ ಇದೇ ಕಬಂಧ ಬಾಹು ಏನ್ ಮಾಡ್ತಾನೆ ಅಂತಂದ್ರೆ ಪ್ರಭು ಶ್ರೀರಾಮಚಂದ್ರರಿಗೆ ಮುಂದಕ್ಕೆ ದಾರಿ ತೋರಿಸ್ತಾನೆ. ಸಂಹಾರ ಆದ್ಮೇಲೆ ಅವನಿಗೆ ಮೋಕ್ಷ ಸಿಗುತ್ತೆ. ಆವಾಗ ಪ್ರಭು ಶ್ರೀರಾಮಚಂದ್ರರಿಗೆ ಕಬಂಧ ರಾಕ್ಷಸ ನಾಗಿದ್ದವನು ಹೇಳ್ತಾನೆ, ನಾನೊಬ್ಬ ಗಂಧ ಗಂಧರ್ವ, ನನಗೆ ನಿಮ್ಮಿಂದ ಮೋಕ್ಷ ಸಿಕ್ತು, ನಿಮ್ಮ ಬರುವ ನಿರೀಕ್ಷಣೆಗಾಗಿ ನಾನು ಕಾಯ್ತಾ ಇದ್ದೆ ಅಂತ ಹೇಳಿ ಅವರಿಗೆ ನೀವು ಇಲ್ಲಿಂದ ನಿಮ್ಮ ಕಾರ್ಯಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ, ನೀವು ಇಲ್ಲಿಂದ ಮುಂದೆ ಹೋದ್ರೆ ನಿಮಗೆ ವಾಲಿ ಮತ್ತೆ ಸುಗ್ರೀವರೆಂಬ ಇಬ್ಬರು ಅಣ್ಣ ತಮ್ಮಂದಿರಿರ್ತಾರೆ. ಅದರಲ್ಲಿ ಸುಗ್ರೀವನು ತುಂಬಾ ಒಳ್ಳೆ ವ್ಯಕ್ತಿತ್ವ ಉಳ್ಳವನು, ಅವನು ನಿಮ್ಗೆ ಸಹಾಯ ಮಾಡ್ತಾನೆ, ನೀವು ಬೇಕಾದ್ರೆ ಅಲ್ಲಿ ಹೋಗ್ಬೋದು ಅಂತ ಹೇಳಿ ಇಲ್ಲಿಂದ ಮುಂದಕ್ಕೆ ದಾರಿ ತೋರಿಸ್ತಾನೆ. ನಾವು ಹಂಗೆ ಮುಂದಕ್ಕೆ ಪಯಣ ಮಾಡೋಣ. ಅದೇ ರೀತಿಯಾಗಿ ಇಲ್ಲಿನ ಸ್ಥಳೀಕರು ಈ ವಿಚಾರದ ಬಗ್ಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ.
ಯಾವತ್ತು ಈ ಒಂದು ಕರಡಿಗುಡ್ಡ ಗ್ರಾಮದ ಶ್ರೀರಾಮ ಪಾದಸ್ಪರ್ಶವಾದಂಥ ಕರಡಿಗುಡ್ಡ ಗ್ರಾಮಕ್ಕೆ ಬಂದಂಥ Avalokana ಅನ್ನುವಂಥ ಯೂಟ್ಯೂಬ್ ಚಾನಲ್ ಅವರಿಗೆ ಪ್ರಥಮವಾಗಿ ಸ್ವಾಗತವನ್ನು ತಿಳಿಸುತ್ತಾ, ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಎಲ್ಲ ವೀಕ್ಷಿಸುವಂಥ ಒಂದು ಸಮಸ್ತ ವೀಕ್ಷಕರಲ್ಲಿ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಈ ಕರಡಿಗುಡ್ಡ ಗ್ರಾಮ ಅನ್ನುವಂಥ ಒಂದು ಅಂದ್ರೆ ಶ್ರೀರಾಮ ದರ್ಶನವಾದಂಥ ಒಂದು ಪುಣ್ಯಕ್ಷೇತ್ರ ಇದು. ಇದನ್ನು ಅಭಿವೃದ್ಧಿ ಮಾಡುವಂತ ಒಂದು ಉದ್ದೇಶಕ್ಕೋಸ್ಕರನ ನಾವು ಗ್ರಾಮದಲ್ಲಿರುವಂಥ ಎಲ್ಲ ಯುವಕರು ಹಾಗೂ ಹಿರಿಯರ ಸನ್ಮುಖದಲ್ಲಿ ಒಂದು ಕಬಂಧ ಬಾಹು ಅನ್ನುವಂಥ ಒಂದು ಟ್ರಸ್ಟ್ ಅನ್ನು ಮಾಡಿ ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ. ಅದನ್ನು ಅಭಿವೃದ್ಧಿ ಮಾಡ್ಬೇಕನ್ನುವಂಥ ಒಂದು ಪ್ರೋಗ್ರೆಸ್ ನಡೀತಾ ಇದೆ. ಆದ್ರೆ ಇನ್ನೂವರೆಗೆ ಅಂತ ಒಂದು ಕುಂಠಿತವಾಗಿ ನಡೀತಾ ಇದೆ. ಆದ್ರೆ ಇದನ್ನು ವೀಕ್ಷಿಸುವಂತ ಜನರಿಗೂ ಹಾಗೂ ರಾಜಕೀಯ ಹಾಗೂ ಮುಖಂಡರಿಗೂ ಹಾಗೂ ಆ ಎಲ್ಲ M L A M P ಅವರಿಗೆ ತಿಳಿಸುವಂತ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಕರಡಿಗುಡ್ಡ ಗ್ರಾಮದಲ್ಲಿ ಈ ಕಬಂಧ ಬಾಹು ಅನ್ನುವಂತ ಒಂದು ಕ್ಷೇತ್ರ ಇದು ಪುಣ್ಯಕ್ಷೇತ್ರವಾಗಬೇಕಾಗಿದೆ. ಆದ್ರೆ ಎಲ್ಲಾ ರಾಜಕೀಯ ಮುಖಂಡರಲ್ಲಿ ಏನು ವಿಷಯಪ್ಪ ಅಂತಂದ್ರೆ, ಬರೀ ಶಬರಿ ದೇವಸ್ಥಾನ ಅನ್ನುವಂತ ಒಂದು ಎಲ್ಲರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ. ಅದೇ ರೀತಿಯಾಗಿ ಇದು ರಾಮ ಪಾದಸ್ಪರ್ಶವಾದಂತ ಒಂದು ಪುಣ್ಯಕ್ಷೇತ್ರ ಇದು ಕರಡಿಗುಡ್ಡ ಅನ್ನುವಂತ ಒಂದು ಗ್ರಾಮ. ಅದಕ್ಕಾಗಿ ರಾಜಕೀಯ ಮುಖಂಡರು ಕೂಡ ಈ ಒಂದು ಕರಡಿಗುಡ್ಡ ಗ್ರಾಮವನ್ನು ಆ ಪುಣ್ಯಕ್ಷೇತ್ರವನ್ನಾಗಿ ಮಾಡಬೇಕು. ಹಾಗೂ ನಮ್ಮ ರಾಮ್ ಬೆಳಗಾವಿ ಡಿಸ್ಟಿಕ್ ನಲ್ಲಿ ಯಾವುದೂ ಒಂದು ಕ್ಷೇತ್ರಗಳಿಲ್ಲ ಅಂತ ಒಂದು ಪುಣ್ಯಕ್ಷೇತ್ರ ಐತಿ ಇದು. ಅದಕ್ಕೆ ಎಲ್ಲಾ ರಾಜಕೀಯ ಮುಖಂಡರು ಕೂಡ ಹಾಗೂ ಯೂಟ್ಯೂಬ್ ಚಾನಲ್ ಎಲ್ಲಾ ವೀಕ್ಷಕರು ಸಪೋರ್ಟ್ ಮಾಡಿ ಈ ಒಂದು ಗ್ರಾಮವನ್ನು ಪುಣ್ಯಕ್ಷೇತ್ರವನ್ನು ಮಾಡಿ ಆ ಪ್ರೇಕ್ಷಣೀಯ ಸ್ಥಾನವನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲಾ ರೀತಿಯಿಂದ ಕಳಕಳಿಯಿಂದ ನಮ್ಮ ಗ್ರಾಮದ ಗುರು ಹಿರಿಯ ವತಿಯಿಂದ ಹಾಗೂ ಸಮಸ್ತ ಯುವಕರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಬಂಧ ಬಾಹು ಟ್ರಸ್ಟ್ನಲ್ಲಿ ಸುಮಾರು ಹದಿನೇಳು ಜನ ಇದ್ದು, ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾದಂಥ ಎಲ್ ಜಿ ಕುಂಬಾರ್ ಅವರು ಕೂಡ ಇದ್ದಾರೆ. ಅದೇ ರೀತಿ ಕಾರ್ಯದರ್ಶಿಯಾದಂಥ ಶ್ರೀ ಸಿದ್ದಪ್ಪ ಮಕ್ಕನ್ನವರ್ ಹಾಗೂ ಸಹ ಕಾರ್ಯದರ್ಶಿಯಾದಂಥ ಡಿ ಎಲ್ ಮಾದರ್, ಅದೇ ರೀತಿಯಾಗಿ ಇನ್ನೋರ್ವ ಸದಸ್ಯರಾದಂಥ ಕೆ ಎಸ್ ಶಿವಾನಂದ್, ರಾಜು ಇಳಿಗೀರ್, ಸಿದ್ದಪ್ಪ ಮಕ್ಕನ್ನವರ್ ಹಾಗೂ ನಮ್ಮ ಗ್ರಾಮದ ಹಿರಿಯರಪ್ಪ ಅಂತಂದ್ರೆ ಏನೋ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೂ ಅವರ ಸಮ್ಮುಖದಲ್ಲೇ ಆಗ್ತಾ ಇದೆ. ಅದಕ್ಕಾಗಿ ಹಿರಿಯರಾದಂಥ ಶ್ರೀ ಎಚ್ ಎಂ ಅಜ್ಜೋಡಿ ಅವರು ಕೂಡ, ಅದೇ ರೀತಿಯಾಗಿ ಶ್ರೀ ಎಸ್ ಎಚ್ ಕಾಳ್ನವರು ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿ ಈ ಒಂದು ಯೂಟ್ಯೂಬ್ ಚಾನೆಲ್ನವರಿಗೆ ಎಲ್ಲಾ ವಿಷಯಗಳನ್ನು ತಿಳಿಸಿಕೊಟ್ಟಂತ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರಿಗೂ ಹಾಗೂ ಯುವ ಮಿತ್ರರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಹಾ,
ಎಡಗಡೆ ಲೆಫ್ಟ್ ಹೋಗಿ, ಇಲ್ಲಿಂದ ಒಂದು ಕಿಲೋಮೀಟರ್.
ಒಂದ್ ಕಿಲೋಮೀಟರ್. ಹಾ ವೀಕ್ಷಕರೇ, ಅಂತೂ ಇಂತೂ ಸುರವನ ಅಂದ್ರೆ ಸುರಬನ ಹೊರಗಡೆಗೆ ಬಂದ್ವಿ. ಇಲ್ಲಿಂದ ಶಬರಿ ರಾಮನಿಗೋಸ್ಕರ ಕಾಯ್ತಾ ಇರೋ ಶಬರಿನ ಇರ್ತಕ್ಕಂಥ ಸ್ಥಳಕ್ಕೆ ಹೋಗ್ತಾ ಇದೀವಿ ಪ್ರಯಾಣ.
ಹಾ ಪ್ರೀತಿಯ ವೀಕ್ಷಕರೇ, ಅಂತೂ ಇಂತೂ ಕರಡಿಗುಡ್ಡದಿಂದ ಹೊರಟು ಇಲ್ಲಿ ಬಂದು ತಲುಪಿದ್ದೀವಿ. ಸುರಬನದ ಶಬರಿ ಆಶ್ರಮಕ್ಕೆ ಬಂದಿದ್ದೀವಿ. ಶಬರಿ ಆಶ್ರಮ ಹೇಗಿದೆ ನೋಡೋಣ, ಕಣ್ತುಂಬ್ಕೊಳ್ಳೋಣ. ಶಬರಿ ತಾಯಿಯ ಕೊಟ್ಟಂತಹ ಹಣ್ಣುಗಳ ರುಚಿ ನೋಡಿ ಪ್ರಭು ಶ್ರೀ ರಾಮಚಂದ್ರರು ಸಂತೃಪ್ತಿ ಆದಂತಹ ಜಾಗದಲ್ಲಿದ್ದೀವಿ. ಅದು ಏನೇನಿದೆ ಇದ್ರ ಇತಿಹಾಸ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಪುರಾಣ ಪ್ರಸಿದ್ಧ ಶಬರಿ ದೇವಿ ಸುಕ್ಷೇತ್ರ ಪುಣ್ಯಕ್ಷೇತ್ರ ಸುರಬನ. ಬನ್ನಿ ವೀಕ್ಷಕರೇ, ನಾವು ಇವಾಗ ಏನು ಬಂದು ತಲುಪಿದೀವಲ್ಲ, ಇದೇ ಜಾಗದಲ್ಲಿ ಶಬರಿ ಮಾತೆ ಪ್ರಭು ಶ್ರೀ ರಾಮಚಂದ್ರರಿಗೋಸ್ಕರ ಕಾಯ್ದು ಕುಳಿತಿದ್ದು. ಈ ಒಂದು ಆಶ್ರಮದಲ್ಲೇ ಋಷಿ ಮಾತಂಗ ಮಹರ್ಷಿಗಳು, ನಾವು ಇವಾಗ ಏನ್ ನೋಡ್ತಾ ಇದೀವಲ್ಲ, ಮಾತಂಗ ಮಹರ್ಷಿಗಳ ವಾಸಸ್ಥಳ ಇದಾಗಿರ್ತದೆ. ಆ ವಾಸಸ್ಥಳದಲ್ಲೇ ಶಬರಿ ಮಾತೆ ಅವರಿಗೆ ಸೇವೆ ಮಾಡಿಕೊಂಡು ಇಲ್ಲಿ ಇರ್ತಾಳೆ. ನಾವು ಒಳಗಡೆಗೆ ಹೋಗೋಣ, ದೇವಸ್ಥಾನ ಇದೆ, ಶಬರಿ ಮಾತೆಯ ದೇವಸ್ಥಾನ, ಅದನ್ನು ನೋಡೋಣ ಹೇಗಿದೆ ಅಂತ ಹೇಳಿ. ಆ ಒಂದು ಇದರಲ್ಲಿ ಪ್ರಭು ಶ್ರೀ ರಾಮಚಂದ್ರರು ಚಿತ್ರಕೂಟದಲ್ಲಿ ಇದ್ದಾಗೇನೆ ಮಾತಂಗ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಶಬರಿ ಮಾತೆಗೆ ಹೇಳಿರ್ತಾರೆ, ಮುಂದೆ ಪ್ರಭು ಶ್ರೀ ರಾಮಚಂದ್ರರು ಈ ಒಂದು ಆಶ್ರಮಕ್ಕೆ ಬರ್ತಾರೆ, ಅವ್ರಿಗೋಸ್ಕರ ನೀ ಕಾಯ್ತಾ ಇರೋ, ನೀನು ಅವರ ದರ್ಶನ ಮಾಡಿದ ಆದ್ಮೇಲೆ, ಯಾಕೆಂದ್ರೆ ಅವರು ಸಾಕ್ಷಾತ್ ವಿಷ್ಣು, ನಿನಗೆ ಮೋಕ್ಷ ಸಿಗುತ್ತೆ, ಆಮೇಲೆ ನಿನ್ನಿಂದ ಹೊರಡು, ನಾನು ಇವಾಗ ಹೊರಡೋ ಸಮಯ ಬಂದಿದೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ಈ ಆಶ್ರಮದಲ್ಲೇನೆ, ಆಶ್ರಮ ಥರನೇ ಇದೆ, ಬೆಟ್ಟ ಇದೆ, ಈ ಆಶ್ರಮದಲ್ಲೇ ಮಾತಂಗ ಮಹರ್ಷಿಗಳು ತಮ್ಮ ಕೊನೆಯ ಉಸಿರನ್ನ ಸಹ ಎಳೀತಾರೆ. ಅಂತ ಶ್ರೇಷ್ಠ ಪ್ರಸಿದ್ಧವಾದ ಸ್ಥಳ ಆ ಆಶ್ರಮನೇ ಇಂದಿಗೆ ಶಬರಿ ಆಶ್ರಮ ಅಂತ ಹೇಳಿ ಪ್ರಸಿದ್ಧ ಆಗಿದೆ. ನಾವೆಲ್ಲರೂ ಕೇಳಿ ತಿಳಿದಿದ್ದೀವಿ, ಎಲ್ಲಿದೆ ಎಲ್ಲಿದೆ ಅಂತ ಎಲ್ಲರೂ ಅನ್ಕೊಂಡಿರ್ತಿರ್ತೀವಿ. ಶಬರಿ ಆಶ್ರಮ ಎಲ್ಲಿದೆ, ಶಬರಿ ಅಂತ ಹೇಳಿ ಎಲ್ಲರೂ ಕೇಳ್ಪಟ್ಟಿದ್ದೀವಿ. ಆ ಒಂದು ಶಬರಿ ಆಶ್ರಮದಲ್ಲಿ ನಾವಿದ್ದೀವಿ. ಅದು ಸುರಬನ, ಯಾವ ಬೆಳಗಾವಿ ಡಿಸ್ಟಿಕ್ಕು ಮತ್ತೆ ರಾಮದುರ್ಗ ತಾಲೂಕಿನ ಸುರಬನ, ಅದರಲ್ಲಿ ಶಬರಿ ಆಶ್ರಮ ಇದೆ. ಈ ಒಂದು ಆಶ್ರಮನೇ ಶಬರಿ ಆಶ್ರಮ ಅಂತೇಳಿ ಕರೆಯಲ್ಪಟ್ಟಿದೆ. ಈ ಒಂದು ಜಾಗಕ್ಕೆ ಪ್ರಭು ಶ್ರೀರಾಮಚಂದ್ರರ ಆಗಮನ ಆಗುತ್ತೆ.
ಬನ್ನಿ ವೀಕ್ಷಕರೇ, ಶಬರಿ ಮಾತೆಯ ತಾಯಿಯ ದರ್ಶನ ಪಡೆಯೋಣ. ತಾಯಿ ಯಾಕೆಂದರೆ ಭಗವಂತನ ಪಾದಸ್ಪರ್ಶ ಮಾಡಿ ಭಗವಂತನಿಗೆ ತನ್ನಲ್ಲಿ ಆದಂತಹ ಶಕ್ತಿ ಮೀರಿ ಒಂದು ಇದನ್ನು ಹಣ್ಣುಗಳನ್ನು ಬಡಿಸಿರ್ತಾಳೆ. ಕೊಟ್ಟಂಥ ಹಣ್ಣುಗಳನ್ನು ಪ್ರಭು ಶ್ರೀರಾಮಚಂದ್ರರು ಸ್ವಾಗತಿಸಿ ಸಂತೋಷ ಪಟ್ಟಿರ್ತಕ್ಕಂತಹ ತಾಯಿ ನೋಡಿ, ಇದೇ ಶಬರಿ ಮಾತೆ ನೀವು ನೋಡ್ತಾ ಇದ್ರಲ್ಲ, ಈ ಶಬರಿ ಮಾತೆನೇ ಪ್ರಭು ಶ್ರೀರಾಮಚಂದ್ರರಿಗೆ ಹಣ್ಣುಗಳನ್ನು ಕೊಟ್ಟು ಇದು ಮಾಡಿರ್ತಾಳೆ. ಕಣ್ಣು ತುಂಬಿಕೊಳ್ಳಿ ನನ್ನ ಪ್ರೀತಿಯ ವೀಕ್ಷಕರೇ.